Hello ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel Kavya Trisha lifestyle. ಮೊದಲಿಗೆ ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಶಿವರಾತ್ರಿ ಹಬ್ಬ ಅಂದ್ರೇ ತುಂಬ ಇಷ್ಟವಾದದ್ದು ಹಬ್ಬ ಅಂತಲೇ ಹೇಳ್ಬೋದು. ಹಬ್ಬಗಳಲ್ಲಿ ಎಲ್ಲ ಹಬ್ಬನೂ ಇಷ್ಟ ಆಗುತ್ತೆ, ಬಟ್ ಶಿವರಾತ್ರಿ ದಿನ ಜಾಗರಣೆ ಇರೋಂಥದ್ದು, ಉಪವಾಸ ಇರೋದು ಒಂಥರ ಬೇರೆ ಥರನೇ ಇದಾಗಿರುತ್ತೆ, ಖುಷಿ ಅಂತ ಅನಿಸುತ್ತೆ. ಇವತ್ತು ಶಿವರಾತ್ರಿ ಹಬ್ಬನ ಹೇಗೆ ನಮ್ಮ ಮನೆಯಲ್ಲಿ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ ಅನ್ನೋದನ್ನು ನಿಮ್ಮೊಟ್ಟಿಗೆ ಒಂದು ಚಿಕ್ಕ ವಿಡಿಯೋನ ಮಾಡಿ ಶೇರ್ ಮಾಡ್ತಾ ಇದ್ದೀನಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೂ ಕೂಡ ವೀಡಿಯೋನ ಶೇರ್ ಮಾಡಿ ಕನ್ನಡ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಮನೇಲಿ ಹೇಗೆ ಹಬ್ಬ ಆಚರಣೆ ಮಾಡಿದ್ರಿ ಅನ್ನೋದನ್ನು ಒಂದು ಚಿಕ್ಕದಾಗಿ ಕಮೆಂಟ್ ಮುಖಾಂತರ ತಿಳಿಸಿ. ನಮ್ಮನೇಲಿ ಹೇಗೆ ಮಾಡಿದ್ವಿ ಅಂತ ನೋಡೋಣ ಬನ್ನಿ. ಹಿಂದ್ಲ ದಿನ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಬ್ಬದ ದಿನವೇ ಎಲ್ಲ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ನಾನು ಹಿಂದ್ಲ ದಿನ ನೋಡಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಚಿಕ್ಕದಾಗಿ ಇಟ್ಕೊಂಡಿದ್ದೀನಿ ಅಷ್ಟೇ ದೇವ್ರ ಮನೇನ. ಒಂದು 2-3 ಫೋಟೋ, ಒಂದಷ್ಟು ಪೂಜೆ ಸಾಮಾನ ಇಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಇವತ್ತು ಹಬ್ಬ, ಬೆಳಗ್ಗೆನೇ ಬೇಗ ಸ್ನಾನ ಮಾಡಿ ದೇವ್ರಿಗೆಲ್ಲ ಹೂ ಮುಡಿಸಿ ಅಲಂಕಾರ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ಏನಂತ ಅಂದರೆ ಈ ಸಲ ನಮ್ಮ ಹಸ್ಬೆಂಡ್ ಮನೇಲಿ ಹಬ್ಬನ ಆಚರಣೆ ಮಾಡೋಂಗಿಲ್ಲ. ಅಂದರೆ ಯಾರಾದರೂ ಎಕ್ಸ್ಪೈರ್ ಆಗಿರ್ತಾರಲ್ವ, ಒಂದು ವರ್ಷದವರೆಗೂ ಹಬ್ಬ ಮಾಡೋ ಹಾಗಿಲ್ಲ. ಹಾಗೆ ಇಲ್ಲಿ ಹೂವು ಕಿತ್ಕೊಳ್ಳೋಣ ಅಂತ ಬಂದೆ. ಈ ಹೂವು ಯಾವುದು ಅಂತ ಯಾರಿಗಾದ್ರೂ ಗೊತ್ತಿದ್ರೆ ಕಾಮೆಂಟ್ ಮಾಡಿ, ಗೊತ್ತಿಲ್ಲ ಅಂದರೆ ನಾನೇ ಹೇಳ್ತೀನಿ. ಇದು ಶಿವನಿಗೆ ತುಂಬ ಪ್ರಿಯವಾದದ್ದು ಹೂವು. ಇದು ತುಂಬೆ ಹೂವು ಅಂತ ಹೇಳ್ಬಿಟ್ಟು ನೀವು ನೋಡಿರ್ಬೋದು, ಅಲ್ಲಲ್ಲಿ ರೋಡ್ ಸೈಡಲ್ಲೆಲ್ಲ ಸಿಗುತ್ತೆ ಇದು ತುಂಬೆ ಹೂವು. ಇದು ಶಿವನಿಗೆ ತುಂಬಾ ಪ್ರಿಯವಾದದ್ದು. ಇದನ್ನು ಮುಡಿಸೋದ್ರಿಂದ ಶಿವನಿಗೆ ಪ್ರೀತಿ ಪಾತ್ರರಾಗಿ ಹತ್ರ ಆಗ್ತಾರೆ ಅಂತ ಒಂದು ಹೇಳ್ತಾರೆ. ಹಾಗಾಗಿ ನಮ್ಮ ಮನೆ ಹತ್ರ ಇತ್ತು ಅಂತ ಹೇಳಿ ನಾನು ಆ ತುಂಬೆ ಹೂವನ್ನ ತೊಗೊಬಂದು ಶಿವನಿಗೆ, ಲಿಂಗಕ್ಕೆ, ಎಲ್ಲ ದೇವ್ರಿಗೆ ಅರ್ಪಣೆ ಮಾಡಿದ್ದಾಯಿತು. ಇನ್ನು ಫ್ರೂಟ್ಸ್ಗಳನ್ನ ಎಲ್ಲ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈಗ ಎಲ್ಲ ಒಂದು ಪ್ಲೇಟಲ್ಲಿ ಜೋಡಿಸ್ತಾ ಇದ್ದೀನಿ.
ಆಗಲೇ ಹೇಳಿದಾಗೆ ನಮ್ಮ ಹಸ್ಬೆಂಡ್ ಮನೆ ಕಡೆ ಎಕ್ಸ್ಪೈರ್ ಆಗಿದ್ದರು ಒಬ್ಬರು. ಸೊ ಹಾಗಾಗಿ ನಾವು ಒಂದು ವರ್ಷ ತುಂಬ ತನಕ ಹಬ್ಬನ ಮಾಡೋ ಹಾಗಿಲ್ಲ. ಜಸ್ಟು ದೇವ್ರಿಗೆ ಹೂವು ಮುಡಿಸಿ ಹಣ್ಣುಗಳಿಟ್ಟು ದೀಪ ಹಚ್ಚೋಣ ಅಂತ ಹೇಳಿ ದೀಪ ಹಚ್ಚುತ್ತಾ ಇದ್ದೀನಿ ಅಷ್ಟೇ. ಇಲ್ಲ ಅಂದರೆ ನೈವೇದ್ಯಕ್ಕೆ ನಾವು ಏನೆಲ್ಲ ಮಾಡಿರ್ತೀವೋ ಅದನ್ನೆಲ್ಲ ಇಡಬೇಕಾಗಿತ್ತು. ಹಬ್ಬ ಇಲ್ಲದಿರೋದ್ರಿಂದ ಜಸ್ಟ್ ಪೂಜೆ ಮಾಡ್ತಾ ಇದ್ದೀನಿ. ಒಬ್ಬೊಬ್ಬರು ಮನೇಲಿ ಒಂದೊಂದು ಥರ ಸಂಪ್ರದಾಯ ಇರುತ್ತೆ, ಬಟ್ ಇಲ್ಲಿ ವರ್ಷ ತುಂಬ ತನಕ ಹಬ್ಬ ಮಾಡೋಗಿಲ್ಲ ಅಂತ ಹೇಳಿದ್ರು. ಹಾಗಾಗಿ ಜಸ್ಟ್ ಹಣ್ಣು ಇಟ್ಟು ಸಿಂಪಲ್ಲಾಗಿ ನಮ್ಮನೆ ಶಿವರಾತ್ರಿ ಹಬ್ಬನ ಮಾಡ್ತಾಯಿದ್ದೀನಿ. ಇಲ್ಲಿ ಪೂಜೆ ಎಲ್ಲ ಮುಗಿಸಿದ ನಂತರ ನಾನು ನಮ್ಮ ಅಮ್ಮನ ಮನೆಗೆ ಹೋಗಿ ಹಬ್ಬ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ದೇವ್ರಿಗೆ ನೈವೇದ್ಯಕ್ಕೆ ಹಣ್ಣುಗಳು ಮಾತ್ರ ಇಲ್ಲಿ ಇಟ್ಟು ಸಿಂಪಲಾಗಿಯೇ ಹೂ ಮುಡಿಸಿ ಅಲಂಕಾರ ಮಾಡಿ ಮನೇಲಿ ಪೂಜೆ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು. ಹಾಗೆ ಈ ಹಬ್ಬದ ವಿಶೇಷ ಏನಂತ ಅಂದರೆ, ಶಿವರಾತ್ರಿ ಹಬ್ಬದ ದಿನ ನಮ್ಮ ಮನೇಲಿ ನಾವು ಹುರಕ್ಕಿ ತಂಬಿಟ್ಟು ಅಂತ ಮಾಡ್ತೀವಿ. ಕೆಲವರು ಈಗ ಶಿವರಾತ್ರಿಯಿಂದ ಯುಗಾದಿ ಗಂಟ ಹಸಿ ತೊಂಬಿಟ್ಟು ಮಾಡಿ ಆರತಿ ಮಾಡಿ ಪೂಜೆ ಮಾಡ್ತಾರೆ ನೋಡಿ. ಅದೇ ಥರ ನಮ್ಮ ಮೈಸೂರಿನಲ್ಲಿ ಹುರಕ್ಕಿ ತಂಬಿಟ್ಟು ಅಂತ ಹೇಳ್ತೀವಿ. ಕಳ್ಳೆ, ಕೊಬ್ಬರಿ, ಕಳೆಕಾಯಿ ಬೀಜ ಆ ಥರ ಎಲ್ಲ ಹಾಕಿ ಚಿಕ್ಕ ಚಿಕ್ಕದಾಗಿ ಉಂಡೆ ಥರ ಮಾಡಿ ತಂಬಿಟ್ಟನ್ನ ಮಾಡ್ತೀವಿ. ಅದು ಇಲ್ಲಿ ನಾನು ಮಾಡ್ತಿಲ್ಲ, ಬಟ್ ಅಮ್ಮನ ಮನೇಲಿ ಮಾಡ್ತಾರೆ. ನಾನು ಅಲ್ಲಿಗೆ ಹೋದ್ಮೇಲೆ ನಿಮಗೆ ತೋರಿಸ್ತೀನಿ ಯಾವ ರೀತಿ ಮಾಡ್ತೀವಿ ಅಂತ ಅಂದ್ಬಿಟ್ಟು. ಕೆಲವ್ರಿಗೆಲ್ಲ ಗೊತ್ತಿರುತ್ತೆ, ಇನ್ನು ಕೆಲವ್ರಿಗೆ ಗೊತ್ತಿರೋದಿಲ್ಲ ಯಾವ ರೀತಿ ಮಾಡ್ತಾರೆ ಅಂತ ಅಂದ್ಬಿಟ್ಟು. ನಮ್ಮ ಮೈಸೂರಿನಲ್ಲಿ ತುಂಬ ಜನ ಮಾಡ್ತಾರೆ, ಬೇರೆ ಊರಲ್ಲಿ ಯಾವ ಊರಲ್ಲಿ ಮಾಡ್ತಾರೆ ಅಂತ ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಾವು ಇವತ್ತು ಹುರಕ್ಕಿ ತಂಬಿಟ್ಟು, ಹಾಗೆ ರವೆ ಉಂಡೆ, ರಸಾಯನ, ಹೆಸರುಬೇಳೆ, ಉಪ್ಪಿಟ್ಟು, ಕೇಸರಿಬಾತು, ಫಲಹಾರ, ಇದಿಷ್ಟು ಶಿವರಾತ್ರಿ ಹಬ್ಬದ ದಿನ ಮಾಡೋ ಅಂತ. ಈಗ ನಾನು ಕೂಡ ಉಪ್ಪಿಟ್ಟು ಮತ್ತು ಕೇಸರಿ ಬಾತು ಎರಡು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪೂಜೆ ಮಾಡಿ ಇನ್ನೂ ನನ್ನ ಮಗಳು ಎದ್ದಿರಲಿಲ್ಲ. ಅವಳು ಎದ್ದರೆ ಅವಳನ್ನ ಹಿಡಿಯೋದೇ ಆಯ್ತಾ ಇರುತ್ತೆ. ಅವಳಿಗಿನ್ನ ಫ್ರೆಶ್ ಅಪ್ ಮಾಡಿ ಅವಳಿಗೂ ಕೂಡ ರೆಡಿ ಮಾಡಿ ನಾನೀಗ ನನ್ನ ಅಮ್ಮನ ಮನೆಗೆ ಹೋಗ್ತೀವಿ. ಅಲ್ಲಿ ಹೇಗೆ ಆಚರಣೆ ಮಾಡ್ತೀವಿ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಸದ್ಯಕ್ಕೆ ಈಗ ಪೂಜೆ ಮಾಡೋಣ. ಪೂಜೆ ಮಾಡಿ ಉಪ್ಪಿಟ್ಟು ಕೇಸರಿ ಬಾತನ್ನ ಮಾಡೋಣ. ಹಾಗೆ ಶಿವನ ಹತ್ರ ಎಲ್ರಿಗೂ ಕೂಡ ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು ನಾನು ಆ ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ತೀನಿ. ಸರ್ವಜನೋ ಸುಖಿನೋ ಭವಂತು ಅಂತ ಹೇಳ್ತಾರಲ್ವ, ಹಾಗೆ ಎಲ್ಲರಿಗೂ ಆ ಶಿವ ಒಳ್ಳೇದು ಮಾಡಲಿ, ನೀವು ಅಂದ್ಕೊಂಡಿರೋ ಕೆಲಸ ಎಲ್ಲನೂ ಸಕ್ಸಸ್. ಮನೆಯಲ್ಲಿ ಯಾವುದೇ ಥರ ಒಂದು ನೆಗೆಟಿವ್ ವೈಬ್ಸ್ ಇದ್ದರೂ ಎಲ್ಲನೂ ಹೋಗಿ ಒಂದು ಪಾಸಿಟಿವ್ ವೈಬ್ಸ್ ಬರಲಿ ಅಂತ ದೇವ್ರ ಹತ್ರ ಕೇಳ್ಕೊಳ್ಳೋಣ ಎಲ್ಲರೂ. ಈ ಥರ ಒಂದು ಆಚರಣೆ ಮಾಡೋದು ಅಂದರೆ ನನಗಂತೂ ತುಂಬಾ ಇಷ್ಟ ಹಬ್ಬಗಳು. ನೀವು ಆಲ್ಮೋಸ್ಟ್ ಕಂಟಿನ್ಯೂ ಆಗಿ ನನ್ನ ವೀಡಿಯೋಸ್ನ ಯಾರು ನೋಡಿರ್ತೀರಾ, ನಾನು ಆಸ್ಟ್ರೇಲಿಯಾದಲ್ಲೂ ಕೂಡ ಯಾವುದೇ ಥರ ಹಬ್ಬನೂ ಮಿಸ್ ಮಾಡದೆ ಮಾಡ್ತಿದ್ದೆ. ನನ್ನ ಕೈಲಿ ಹೇಗೆಲ್ಲ ಮಾಡೋಕ್ಕೆ ಸಾಧ್ಯನೋ ಆ ದೇಶದಲ್ಲಿ ಆ ರೀತಿಯೂ ಕೂಡ ಮಾಡಿದ್ದೆ. ಆ ವಿಡಿಯೋನೂ ಕೂಡ ನೀವು ಚೆಕ್ ಮಾಡ್ಬೋದು, ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಹೇಗೆ ನಾನು ಆಸ್ಟ್ರೇಲಿಯಾದಲ್ಲಿ ಕೂಡ ಶಿವರಾತ್ರಿ ಹಬ್ಬನ ಆಚರಣೆ ಮಾಡಿದ್ವಿ ಅಂತ ಅಂದ್ಬಿಟ್ಟು. ಸಿಂಪಲ್ಲಾಗಿಯೇ ಇವತ್ತು ನಮ್ಮ ಮನೇಲಿ ಪೂಜೆನ ಮಾಡ್ಕೊಂಡಿದ್ದೀನಿ.
ಇನ್ನು ಶಿವರಾತ್ರಿ ಹಬ್ಬನ ಶಿವ ಮತ್ತು ಪಾರ್ವತಿ ಮದುವೆಯಾಗಿದ್ದ ದಿನ ಅಂತ ಆಚರಣೆ ಮಾಡ್ತೀವಲ್ವ. ಇದು ನನ್ನ ಮಗಳು ಆಗಲೇ ಎದ್ದು ಬಂದ್ಲು, ಇನ್ನೂ ಸ್ನಾನ ಮಾಡಿಲ್ಲ. ಈಗ ಅವಳಿಗೆ ಫ್ರೆಶ್ ಅಪ್ ಮಾಡಿ ರೆಡಿ ಮಾಡಬೇಕು. ನಾನು ಪೂಜೆ ಮುಗಿಸಿ ದೇವ್ರನ್ನ ಪ್ರಾರ್ಥನೆ ಮಾಡಿದ ನಂತರ ಅವಳಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಬೇಕು. ಹಾಗೆ ಶಿವ ಪಾರ್ವತಿ ಮದುವೆ ಆಗಿದ್ದ ದಿನ ಅಂತ ಈ ಹಬ್ಬನ ಆಚರಣೆ ಮಾಡ್ತೀವಿ. ಬೆಳಗ್ಗೆಯಿಂದ ಸಂಜೆ ತನಕ ಉಪವಾಸವಿದ್ದು, ರಾತ್ರಿ ಪೂರ್ತಿ ಜಾಗರಣೆ ಇದ್ದು, ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಶಿವನಿಗೆ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬಂದು ಹಬ್ಬದ ಅಡುಗೆ ಮಾಡ್ತೀವಿ. ನಮ್ಮ ಮೈಸೂರು ಕಡೆ ಈ ಥರ ನಾವು ನಮ್ಮ ಮನೇಲಿ ಹಬ್ಬನ ಸೆಲೆಬ್ರೇಷನ್ ಮಾಡೋದು. ಬೆಳಗ್ಗೆಯಿಂದ ಸಂಜೆ ತನಕ ಉಪವಾಸ ಇದ್ದು, ಅಂದರೆ ಫುಲ್ ಉಪವಾಸ ಇರೋರಾದರೆ ಇರ್ತಾರೆ. ಉಪವಾಸ ಇರೋಕ್ಕಾಗಲ್ಲ ಅಂದರೆ ಉಪ್ಪಿಟ್ಟು ಕೇಸರಿಬಾತು, ಅಥವಾ ಅದು ತಿಂದಿಲ್ಲ ಅಂದರೆ ಫಲಹಾರ ಏನಾದರೂ ತಿನ್ಬೋದು. ಆದರೆ ಈ ಹಬ್ಬಕ್ಕೆ ಮೇನ್ ಮಾಡೋದು ಹುರಕ್ಕಿ ತಂಬಿಟ್ಟು, ರವೆ ಉಂಡೆ, ಆ ಥರ ಎಲ್ಲನೂ ಮಾಡಿ ಉಪವಾಸನ ಕಂಪ್ಲೀಟ್ ಮಾಡಿ ನೈಟ್ ಫುಲ್ಲು ಶಿವನ ಧ್ಯಾನ ಮಾಡ್ತಾ ದೇವಸ್ಥಾನಗಳಿಗೆ ಹೋಗಿ ಬಂದು ಜಾಗರಣೆ ಮಾಡಿ ಬೆಳಗ್ಗೆ ಪುನಃ ಸ್ನಾನ ಮಾಡಿ ಇದೇ ಥರ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ನಂತರ ಹಬ್ಬನ ಮನೆಯಲ್ಲಿ ಹಬ್ಬದ ಅಡುಗೆ ಒಬ್ಬಟ್ಟು ಅಥವಾ ಪಾಯಸ ಏನಾದರೂ ಈ ಥರ ಅಡುಗೆ ಎಲ್ಲ ಮಾಡಿಕೊಂಡು ಹಬ್ಬನ ಕಂಪ್ಲೀಟ್ ಮಾಡೋದು ನಮ್ಮ ಮನೆ ಸೈಡಲ್ಲಿ ಈ ಥರ ಮಾಡ್ತೀವಿ. ನಮ್ಮ ಮೈಸೂರು ಕಡೆ ತುಂಬ ಜನ ಈ ಥರನೇ ಮಾಡೋದು. ನಿಮ್ಮೂರಲ್ಲಿ ಎಲ್ಲ ಯಾವ ಥರ ಮಾಡ್ತಾರೆ ಅನ್ನೋದೆಲ್ಲ ಹೇಳಿ. ಹಾಗೆ ನಾನಿಲ್ಲಿ ಸಜ್ಜಿಗೆನ ಮಾಡ್ಕೊತಾ ಇದ್ದೀನಿ, ಅಂದರೆ ಕೇಸರಿ ಭಾತ್ನ ಮಾಡ್ತಾ ಇದ್ದೀನಿ. ದ್ರಾಕ್ಷಿ ಗೋಡಂಬಿ ಸ್ವಲ್ಪನೇ ರವೆ ಮತ್ತು ತುಪ್ಪ ಹಾಕಿ ಇಲ್ಲಿ ಹುರಿಯೋಕ್ಕೆ ಇಟ್ಕೊಂಡು ಸಪ್ರೇಟ್ ಒಂದು ಪಾತ್ರೆಯಲ್ಲಿ ನೀರನ್ನ ತುಂಬ ಫುಲ್ಲು ಬಾಯ್ಲ್ ಆಗಿ ಕುದಿಬೇಕು. ಅಲ್ಲಿ ತನಕ ನೀರನ್ನ ಬಿಸಿ ಮಾಡ್ಕೊಂಡು ಇಟ್ಕೋಬೇಕಾಗುತ್ತೆ. ಮಾಡಿದಂಥ ಆ ನೀರು ಬಿಸಿ ಆಗಿರೋಂಥದ್ದಕ್ಕೆ ಇದು ಹುರಿದು ತುಪ್ಪ ಎಲ್ಲ ಮೇಲೆ ಬರುತ್ತೆ ನೋಡಿ, ಆಗ ಆ ಬಿಸಿ ನೀರನ್ನ ಅದಕ್ಕೆ ಹಾಕಿ ನಂತರ ಸಕ್ಕರೆ ಏಲಕ್ಕಿ ಹಾಕಿ ಇನ್ನು ಸ್ವಲ್ಪ ತುಪ್ಪ ಹಾಕಿದ್ರೆ ಕೇಸರಿ ಭಾತ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಹೋಟ್ಲು ಸ್ಟೈಲಲ್ಲಿ ಏನಿರುತ್ತೋ ಆ ರೀತಿ ಬರುತ್ತೆ. ಇನ್ನು ನನ್ನ ಮಗಳು ಕೂಡ ಸ್ನಾನ ಎಲ್ಲ ಮುಗಿಸಿ ರೆಡಿಯಾಗಿ ಆಟ ಆಡ್ತಾ ಇದ್ಲು. ಅಷ್ಟರಲ್ಲಿ ನಾನು ಹೊರಟು ನಮ್ಮ ಅಮ್ಮನ ಮನೆಗೆ ಬಂದಿದ್ದೆ. ಮಧ್ಯಾಹ್ನ ಆಗಿತ್ತು. ಅಷ್ಟರಲ್ಲಿ ನಮ್ಮಮ್ಮ ಒಬ್ಬರೇ. ಇಷ್ಟು ದಿನ ನಾನು, ನನ್ನ ತಂಗಿ, ನಮ್ಮಮ್ಮ ಮೂರು ಜನ ಸೇರಿ ಹಬ್ಬನ ಮಾಡ್ತಿದ್ವಿ. ಬಟ್ ಈಗ ಎಲ್ಲ ಗಂಡನ ಮನೆಗೆ ಹೋಗಿರೋದ್ರಿಂದ ನಮ್ಮ ಅಮ್ಮ ಒಬ್ಬರೇ ಎಲ್ಲ ರೆಡಿ ಮಾಡಿ ಪೂಜೆ ಮಾಡೋ ತನಕ ಆಲ್ರೆಡಿ 12 o'clock ಆಗಿತ್ತು ನಾನು ಮನೆಗೆ ಹೋದಾಗ. ಆಗ ನಮ್ಮಮ್ಮ ಎಲ್ಲ ರೆಡಿ ಮಾಡಿ ಪೂಜೆನ ಮಾಡ್ತಿದ್ರು. ಇದು ಅಮ್ಮನ ಮನೆ, ಶಿವ ಪಾರ್ವತಿ.
ಮತ್ತು ಈ ಥರ ಎಲ್ಲ ರೆಡಿ ಮಾಡಿದರು, ನೋಡ್ತಾ ಇರ್ಬೋದು. ನಾವೆಲ್ಲ ಇದ್ದಾಗ ಸ್ವಲ್ಪ ಇನ್ನೂ ಗ್ರ್ಯಾಂಡಾಗಿ ಮಾಡ್ತಿದ್ವಿ. ಈಗ ಒಬ್ಬರೇ ಆಗಿರೋದ್ರಿಂದ ಇಷ್ಟು ಮಾಡಿದ್ದಾರೆ. ಅಂದರೆ ಎಲ್ಲನೂ ಮಾಡಿದ್ದಾರೆ, ಯಾವುದೂ ಮಿಸ್ ಮಾಡಿಲ್ಲ. ನಮ್ಮನೇಲಿ ಎಲ್ಲ ಹಬ್ಬನೂ ಗ್ರ್ಯಾಂಡಾಗಿ ಮಾಡ್ತಿರ್ತೀವಿ ಅಮ್ಮನ ಮನೇಲಿ. ಹಾಗೆ ಇಲ್ಲಿ ನೋಡ್ತಿರ್ಬೋದು, ಉಪ್ಪಿಟ್ಟು, ಹೆಸರುಬೇಳೆ, ಹೆಸರು ಕಾಳು ಉಸ್ಲಿ, ರಸ ಎಲ್ಲ ಆ ಥರ ಎಲ್ಲ ಮಾಡಿದ್ವಿ. ಹಾಗೆ ಹಬ್ಬಗಳಲ್ಲಿ ಸೀರೆ ಉಟ್ಕೊಳ್ಳೋದು ಅಂದರೆ ಎಲ್ಲರಿಗೂ ಖುಷಿ ಇರುತ್ತಲ್ವ? ನನಗೂ ಅಷ್ಟೇ, ಸೀರೆ ಉಟ್ಕೊಳ್ಳೋದು ಅಂದರೆ ತುಂಬಾ ಇಷ್ಟ ಹಬ್ಬದಲ್ಲಿ. ಹಾಗಾಗಿ ನಾನು ಶಿವರಾತ್ರಿ ಹಬ್ಬಕ್ಕೆ ಈ ಥರ ಒಂದು ಸಿಂಪಲ್ ಸೀರೆನ ತೊಗೊಂಡಿದ್ದೆ. ಅಂದರೆ ತುಂಬಾ ಚೆನ್ನಾಗಿತ್ತು, ಲೈಟ್ ಗ್ರೀನ್ ಥರ ಇತ್ತು, ಮತ್ತು ಪಿಂಕ್ ಕಾಂಟ್ರಾಸ್ಟ್ ಇತ್ತು. ಆ ಪಿಂಕ್ ಕಾಂಟ್ರಾಸ್ಟು ಪಲ್ಲು ಮತ್ತು ಬ್ಲೌಸ್ ಬಂದಿತ್ತು. ಈ ಥರ ಸ್ಟಿಚ್ ಮಾಡಿಸಿದ್ದೀನಿ, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಫುಲ್ಲು ಲೈಟ್ ವೆಯ್ಟ್ ಅನ್ನೋ ಥರ ಇತ್ತು. ಮತ್ತು ಗ್ರೀನ್ಗೆ ಗೋಲ್ಡ್ ಕಲರಲ್ಲಿ ಪ್ರಿಂಟ್ ಬಂದಿತ್ತು. ಶಿಫಾನ್ ಸ್ಯಾರಿ ಇದು. ನನಗಂತೂ ತುಂಬ ಇಷ್ಟ ಆಯಿತು ಅಂತ ಹೇಳಿ ತೊಗೊಂಡಿದ್ದೀನಿ. ಈಗ ಸೀರೆ ಎಲ್ಲ ಉಟ್ಕೊಂಡಿದ್ದಾಯಿತು, ಮನೇಲಿ ದೇವ್ರಿಗೆ ದೀಪ ಹಚ್ಚಿದ್ದಾಯಿತು, ಸಂಜೆ ಆಗಿತ್ತು. ಹಾಗಾಗಿ ಶಿವನ ದೇವಸ್ಥಾನಕ್ಕೆ ಹೋಗಿ ಅಭಿಷೇಕಕ್ಕೆ ಕೊಟ್ಟು, ಸಂಜೆ ಒಂದು ಸಲ ಅಭಿಷೇಕ ಮಾಡ್ತಾರೆ. ಹಾಗಾಗಿ ಶಿವನಿಗೆ ದೇವಸ್ಥಾನಕ್ಕೆ ಬಂದು ಸಂಜೆ ಅಭಿಷೇಕಕ್ಕೆ ಕೊಟ್ಟು ಪೂಜೆ ಎಲ್ಲ ಮಾಡಿಸ್ಕೊಂಡು ನಾವು ಮನೆಗೆ ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ ಲೇಟ್ ಆಗಿಬಿಟ್ಟಿತ್ತು. ಹಾಗೆ ಅಲ್ಲಿಂದ ನಾವು ವರ್ಷ ವರ್ಷವೂ ಮೈಸೂರಿನಲ್ಲಿ ಪ್ಯಾಲೇಸ್ಗೆ ಬರ್ತೀವಿ. ಈ ಥರ ಪ್ಯಾಲೇಸಿಗೆ ಬಂದು ಇಲ್ಲಿ ಚಿನ್ನದ ಕೊಳಗ ಹಾಕಿ ಶಿವನ್ನ ಮಾಡಿರ್ತಾರೆ. ಅದು ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ 101 ಲಿಂಗ ಇರುತ್ತೆ, ಅದನ್ನು ನೋಡಿ ದರ್ಶನ ಮಾಡೋದು ತುಂಬಾ ಖುಷಿ ಅನಿಸುತ್ತೆ. ಇಲ್ಲಿ ಹಾಗೆ ಆನೆ ಕೂಡ ಇತ್ತು. ನನ್ನ ಮಗಳಿಗೆ ಫೇವ್ರೇಟು ಎಲಿಫೆಂಟ್ ಅಂದರೆ. ಸೊ ಅವಳಿಗೆ ಅದನ್ನು ತೋರಿಸಿ ಶಿವನ ದರ್ಶನ ಮಾಡಿ, ಶಿವನ ಆರಾಧನೆ ಮಾಡಿ, ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲೂ ಕೂಡ ದೇವಸ್ಥಾನದಲ್ಲಿ ಪ್ರಸಾದ, ಪೂಜೆ ಎಲ್ಲನೂ ಇತ್ತು. ಇಲ್ಲೂ ಎಲ್ಲ ಮಾಡಿದ್ದಾಯಿತು. ಇಲ್ಲಿ ನನ್ನ ಮಗಳು ಕೂಡ ಭಕ್ತಿಯಿಂದ ಶಿವ ಅಂದರೆ ತುಂಬ ಇಷ್ಟ, ಅವಳಿಗೂ ಕೂಡ ಭಕ್ತಿಯಿಂದ ಪೂಜೆ ಮಾಡಿದ್ಲು. ಇದಾಗಿತ್ತು ನಮ್ಮ ಶಿವರಾತ್ರಿ ಹಬ್ಬ. ಹೇಗಿತ್ತು ಅನ್ನೋದನ್ನು ಈ ವಿಡಿಯೋ ನೋಡಿ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. Thank.